Welcome back to Udbhav YouTube ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತು ನೆಕ್ಸ್ಟ್ ಡೇದು ಗೃಹ ಪ್ರವೇಶ ಮಾಡ್ತಾ ಇರೋದನ್ನು ವಿಡಿಯೋ ಮಾಡಿದ್ದೀನಿ. ವೀಡಿಯೋಸು ಅಷ್ಟು ಕರೆಕ್ಟಾಗಿ ಯಾರೂ ಮಾಡಿಲ್ಲ, ಇರೋದನ್ನೇ ಹಾಕಿದ್ದೀನಿ. ಸ್ವಲ್ಪ ಚಿಕ್ಕದು ಸ್ವಲ್ಪ ದೊಡ್ಡದು ಈ ಥರ ಎಲ್ಲ ಬಂದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟು ಹೋಮ್ ಟೂರ್ನ ನೀಟಾಗಿ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಇವತ್ತು ಸತ್ಯನಾರಾಯಣ ಪೂಜೆದು ಒಂದಷ್ಟು ಕ್ಲಿಪ್ಪಿಂಗ್ಸು ಮತ್ತು ಮಧ್ಯಾಹ್ನ ಫಂಕ್ಷನ್ಸ್ಗೆ ಯಾರ್ಯಾರು ಬಂದಿದ್ದರು, ನನ್ನ ಹತ್ರ ಎಷ್ಟಿತ್ತು ಅಷ್ಟನ್ನು ಹಾಕಿದ್ದೀನಿ. ನನಗೆ ಫೋಟೋಗ್ರಾಫರ್ಗೆ ಜಾಸ್ತಿ ಕಳ್ಸೋಕೆ ಹೇಳಿದೆ, ಅವರು ಸ್ವಲ್ಪನೇ ಕಳಿಸಿದ್ದಾರೆ. ಎಷ್ಟು ಕಳಿಸಿದ್ದಾರೆ ಅಷ್ಟನ್ನೇ ಹಾಕಿದ್ದೀನಿ. ಇವಾಗ ಗೃಹಪ್ರವೇಶ ಮಾ ಒಳಗಡೆ ಬರ್ತಿರೋದನ್ನು ತೋರು ವೀಡಿಯೋ ಮಾಡಿದ್ದೀನಿ. ವೀಡಿಯೋನ ಮಾಡೋಕ್ಕಾಗಲಿಲ್ಲ ನಂಗೆ. ವೀಡಿಯೋ ಮಾಡೋಕ್ಕೆ ವೀಡಿಯೋ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಕರೆಕ್ಟಾಗಿ ವೀಡಿಯೋನೇ ಇಲ್ಲ, ಹಾಕಿದ್ದೀನಲ್ಲ ಅಂತೇಳಿ ಇರೋದನ್ನೇ ಹಾಕ್ತಾಯಿದ್ದೀನಿ. ನೋಡಿ ಹೇಗೆ ಬಂದಿದೆಯೋ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಾ ಈ ವಿಡಿಯೋನ ನೋಡಿ. ಸುಮಾರಷ್ಟು ಜನನ ನಾವು ಫಂಕ್ಷನ್ಗೆ ಇನ್ವೈಟ್ ಮಾಡಿದ್ವಿ. ಸುಮಾರು ಜನ ಬಂದಿದ್ದರು, ಇನ್ನಷ್ಟು ಜನ ಬಂದಿರಲಿಲ್ಲ. ತುಂಬ ದೂರದಿಂದನೂ ಸ್ವಲ್ಪ ಜನ ಬಂದಿದ್ದರು. ಇನ್ನು ಕೆಲವರು ಹತ್ರದಲ್ಲಿ ಇದ್ದವರೂ ಸಹ ಬರಲಿಲ್ಲ. ಏನು ರೀಸನ್ಸ್ ಇತ್ತೋ ಗೊತ್ತಿಲ್ಲ. ಕೆಲವೊಂದು ರೀಸನ್ಸ್ ಹೇಳೋಕ್ಕಾಗಲ್ಲ, ಹುಷಾರಿಲ್ಲದೆ ಇರ್ಬೋದು ಅಥವಾ ಇನ್ನೊಂದು ಫಂಕ್ಷನ್ ಇರ್ಬೋದು. ಹಲ್ವಾರು ರೀಸನ್ಸಿಂದ ಇನ್ನಷ್ಟು ಜನ ಬಂದಿರಲಿಲ್ಲ. ಪರವಾಗಿಲ್ಲ ಅಂತ ಹೇಳ್ತಾ ಇವಾಗ.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ದೈವಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ದೇವಿ ಸ್ಮರಾಮಿ, ಲಕ್ಷ್ಮೀಪದೇ ದೇವಿ ಸ್ಮರಾಮಿ, ವಾಣೀಪದೇ ದೇವಿ ಸ್ಮರಾಮಿ.
ಎಡಗಾಲಲ್ಲಿ ನಿಧಾನ.
ನಮಸ್ತೆ ಸುಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಧರಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಓಂ ಹಿರಣ್ಯಪಾತ್ರಂ ಓಂ ಜಾತವೇದಸೇ ಸುನವಾಮಸೋ ಮಮರಾತಿ ಯತೋ ನಿದಹಾತಿ ವೇದಃ.
ನೀವು ಇಲ್ಲಿ ನೀಟಾಗಿ ಹಸ್ತ ಫಿಂಗರ್ ಪ್ರಿಂಟ್ ಬಂದು ಎರಡು ಕೈ ಹೆಚ್ಚು ನೀಟಾಗಿ ಬರಬೇಕು. ಒಂದು ನಿಮಿಷ ಫೋಟೋ ಸ್ಟಾರ್ಟ್ ಮಾಡಿ ಕ್ಯಾಪ್ಚರ್ ಆಗಲಿ. ಫಸ್ಟ್ ಇವ್ರು ಹೆಂಗಸ್ರು ಬನ್ನಿ, ನೀವು ಸೌಮ್ಯ, ನಿಮ್ಮ ಮಂದೆ ನೆನೆಸ್ಕೊಂಡು ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಿ ನೀಟಾಗಿ ಹಸ್ತ ಪೂರ್ತಿ ಫಿಂಗರ್ ಪ್ರಿಂಟ್ ಸಮೇತ ಬರಬೇಕು.
ನೀಟಾಗಿ ಪೂರ್ತಿ ಹಚ್ಚು, ಪೂರ್ತಿ ಹಚ್ಚು.
ಚೆನ್ನಾಗಿ ಕಾಣ್ಬೇಕು ಓನರ್ ಇವರೇ ಅಂತ. ಆರೋಗ ಮುಂಚೆ ಹಚ್ಚಿ ಆಮೇಲೆ ಇದಾಗ್ಬಿಡುತ್ತೆ.
ಆರೋಗ್ಯ ತಕ್ಕಿಲ್ಲ ಬಡಿ ಗೋಲ್ತನ ಬಡಿಯಕ್ಕೆ ಇಲ್ವಾ?
ಆ ಕಡೆ ನೋಡಿ ಫೋಟೋ, ಐನೂರು ಹೇಳ್ಕೊಡ್ಬೇಕು ಫೋಟೋ ನೋಡಿ ಅಂತ. ಆಯ್ತಾ? ನೀಟಾಗಿ ಹಚ್ಚಿ.
ಅಪ್ಪ ಅಪ್ಪ ಜೋರಾಗಿ ಜೋರಾಗಿ ಕಣಪ್ಪ.
ಇವನ ಇವನ ಅಪ್ಪನ ಕಡೆಗೆ, ಅಪ್ಪನ ಕಡೆಗೆ.
ಚೆನ್ನಾಗಿ ಬರ್ಲಿ ಅಂತ. ಪರವಾಗಿಲ್ಲ,
ನಿಂದೆ ಒಳ್ಳೇದಾಗ್ಲಿ ಬಾ.
ದೇವ್ರದ್ದು ಗಟ್ಟಿ ಚೆನ್ನಾಗಿ ಬಂದಿದೆ. ಜೋಪಾನ ಕಾಂಪೌಂಡ್
ಬಾಳೆ ಉಣ್ಸ್ಬಿಟ್ಟಿ ಕಣವ ಗಟ್ಟಿ ಅದೇ.
ಬಾಗಿಲು
ಸ್ವಲ್ಪ
ಇನ್ನ ಐದು ನಿಮಿಷ ಬೇಕು.
ಹೋದಾಗ ಇದು ಮಾಡು.
ನೋಡಿ.
ಹಾಕಿ ಅದರೊಳಗೆ.
ಮೇಲಿಂದ ಹಾಕಿ ಸಕ್ಕರೆ, ಈ ಕಡೆ ನೋಡಿ. ಹ್ಞೂ,
ಉಳ್ದಿದ್ದು ಹಾಕ್ಬಿಡಿ ಎಲ್ಲ, ಉಳಿಸ್ಬಾರ್ದಂತೆ.
ಕೊಡಿ ಕೊಡಿ, ಬೇರೆಯವ್ರು ಹಾಕ್ಲಿ.
ಇರ್ಲಿ ಬಿಡಿ, ಏನ್ ತೊಂದ್ರೆ ಇಲ್ಲ, ಹಾಕ್ಬಿಡಮ್ಮ, ಹಾಕಮ್ಮ,
ಹಾಕಿ.
ಹಾಕ್ಬಿಡು ಹಾಕ್ಬಿಡು ಪುಟಿ.
ಹಾಕು.
ಅಷ್ಟೇ ವಿಡಿಯೋಸ್ ಮಾಡಿದ್ದು, ಹಾಗಾಗಿ ಅಷ್ಟು ವೀಡಿಯೋಸ್ ಹಾಕಿದ್ದೀನಿ. ಇವಾಗ ಸತ್ಯನಾರಾಯಣ ಪೂಜೆದು ಒಂದಷ್ಟು ಫೋಟೋಸು ಮತ್ತು ಮಧ್ಯಾಹ್ನ ಫಂಕ್ಷನ್ದು ಒಂದಷ್ಟು ಫೋಟೋಸ್ನ ಟ್ಯಾಗ್ ಮಾಡಿದ್ದೀನಿ. ನನಗೆ ವಿಡಿಯೋ ಮಾಡೋಕ್ಕೆ ತುಂಬ ಬೇಜಾರಾಗ್ತಿದೆ, ಆದರೂ ಒಂದು ಆಲ್ರೆಡಿ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ ಅಂತೇಳಿ ಮುಗಿಸ್ಬಿಡೋಣ ಅಂತೇಳಿ ಎರಡನೇದು ಹಾಕಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ನನಗೆ ಇವಾಗ ಬೇಜಾರಾಗ್ತಿದೆ. ಫೋಟೋ ಶೂಟ್ ಮಾಡಿಸೋರೆ ಕೈಲಿ ನಾನು ವೀಡಿಯೋಸು ಮಾಡಿಸ್ಬೇಕಿತ್ತು ಅಂತ ವೀಡಿಯೋಸ್ ಮಾಡಿಸ್ಲಿಲ್ಲ. ಇವಾಗ ಏನು ಮಾಡೋಕ್ಕಾಗಲ್ಲ, ಆಲ್ರೆಡಿ ಮುಗ್ದೋಗ್ಬಿಟ್ಟಿದೆ. ಇನ್ನು ನೆಕ್ಸ್ಟು ಮಾಡಬೇಕಾದ್ರೆ ಎಲ್ಲ ಪ್ಲ್ಯಾನ್ ಮಾಡೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಮಧ್ಯಾಹ್ನ ಈ ರೀತಿ ಆರೆಂಜು ಪ್ಲಸ್ ರೆಡ್ ಕಲರಲ್ಲಿ ಹಾಕಿದ್ದೀನಿ, ಮತ್ತು ಅವರು ಬ್ಲೂ ಮ್ಯಾಚ್ ಮಾಡಿದ್ದಾರೆ ಅವರಿಬ್ಬರು ಅಪ್ಪ ಮಗ. ಹೇಗೆ ಕಾಣಿಸ್ತಿದ್ದೀವಿ, ಚೆನ್ನಾಗಿ ರೆಡಿ ಆಗಿದ್ದೀನಾ ಅಂತ ಕಮೆಂಟ್ ಮಾಡಿ. ನಮ್ಮ ಪುಟಾಣಿಯವನು, ನಮ್ಮ ಫ್ಯಾಮಿಲಿ, ನಮ್ಮ ಎಲ್ಲ ಬಂದಿರೋರಿಗೆಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತಾ, ಫಂಕ್ಷನ್ಸ್ಗೆ ಬಂದಿದ್ದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಹೇಳ್ತಾ, ಕೆಲವೊಂದಷ್ಟಷ್ಟೇ ಫೋಟೋ ಕಳಿಸಿದ್ದು, ಎಷ್ಟು ಕಳಿಸಿದ್ರೆ ಅಷ್ಟು ಹಾಕಿದ್ದೀನಿ. ಇನ್ನೂ ಒಂದಷ್ಟು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಮಿಸ್ ಆಗಿದ್ದಾರೆ, ನೆಕ್ಸ್ಟ್ ಆಲ್ಬಮ್ ಬಂದಾಗ ಅದನ್ನು ತೋರಿಸ್ತೀನಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಯಾರು ಯಾರು ಮಾಡಿದ್ದೀರಾ ಅವ್ರಿಗೆಲ್ಲ ಧನ್ಯವಾದ ಹೇಳ್ತಾ, ಇನ್ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye bye.
Yeah.